Kolar tahsildar ಉಪವಿಭಾಗಾಧಿಕಾರಿಗಳು ಮಹಿಳೆಯರು ಎಂಬ ಕಾರಣಕ್ಕೆ ಬನ್ನಿ ಮರ ಪೂಜೆಗೆ ನಿರಾಕರಣೆ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮನವಿ. ಕೋಲಾರ ತಹಸೀಲ್ದಾರ್ ಉಪವಿಭಾಗಾಧಿಕಾರಿಗಳು ಮಹಿಳೆಯರು ಎಂಬ ಕಾರಣಕ್ಕೆ ವಿಜಯದಶಮಿ ದಿವಸ ಬನ್ನಿ ಮರ ಪೂಜೆಗೆ ನಿರಾಕರಿಸಿರುವುದು ಸಂವಿಧಾನಕ್ಕೆ ಅಪಮಾನ ಮಾಡಿದಂತಾಗಿದೆ. ಮಹಿಳಾ ಸಮುದಾಯವನ್ನು ಅವಮಾನಿಸಲಾಗಿದೆ. ಈ ಬಗ್ಗೆ ಸಂಬಂಧಿಸಿದವರ ಮೇಲೆ ಕ್ರಮ ತೆಗೆದುಕೊಂಡು ಮುಂದೆ ಈ ರೀತಿ ನಡೆಯದಂತೆ ಕ್ರಮ ತೆಗೆದುಕೊಳ್ಳಬೇಕೆಂದು ಜನವಾದಿ ಮಹಿಳಾ ಸಂಘಟನೆ, ಭೀಮವಾದ ಕರ್ನಾಟಕ, ಎಸ್ಎಫ್ಐ, ಡಿವೈಎಫ್ಐ ಮುಂತಾದ ಸಂಘಟನೆಗಳ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಭೀಮಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಪಂಡಿತ್ ಮುನಿವೆಂಕಟಪ್ಪ, ದಲಿತ ಸಂಘರ್ಷ ಸಮಿತಿ ಹಿರಿಯ ಮುಖಂಡರಾದ ಟಿ ವಿಜಯಕುಮಾರ್, ಜನವಾದಿ ಮಹಿಳಾ ಸಂಘಟನೆ ರಾಜ್ಯ ಮುಖಂಡರಾದ ವಿ ಗೀತಾ, ಎಸ್ಎಫ್ಐ ಜಿಲ್ಲಾಧ್ಯಕ್ಷೆ ವೇಗಶ್ರೀ, ಡಿವೈಎಫ್ಐ ಮುಖಂಡ ವೀರಜ್ ಗೋಪಿನಾಥ್ ಕರ್ವಿ ಮುಂತಾದ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. Kittandur Venkatram, Punch T V news, Kolar.
ಗಡ್ಡ ಮೀಸೆ ಇದ್ದರೆ ಗಂಡೆಂಬುವರು, ಮಲೆ ಮುಡಿ ಇದ್ದರೆ ಹೆಣ್ಣೆಂಬುವರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತ ಹೇಳಿ ವಚನಕಾರರು ಅಂದೇ ಹೇಳಿದರು. ಹಿಂಗಿರೋಂಥ ಈ ಸಂದರ್ಭದಲ್ಲಿ ಮಹಿಳೆ ಅನ್ನೋಂಥ ಒಂದೇ ಒಂದು ಕಾರಣಕ್ಕೆ ಇವತ್ತು ಪ್ರಜಾಪ್ರಭುತ್ವದ ದೇಶದಲ್ಲಿ, ಸಂವಿಧಾನ ಒಪ್ಪಿರುವಂಥ ದೇಶದಲ್ಲಿ ಇವತ್ತು ಅವರು K A S I A ಎಸ್ಗಳನ್ನ ಓದ್ಕೊಂಡು ಪಾಸಾಗಿ ಬಂದಿರೋಂಥ ಹೆಣ್ಮಕ್ಳು ಅಧಿಕಾರಿಗಳಾಗಿದ್ದಾರೆ. ಇವತ್ತು ಯಾರೋ ಸನಾತನ ಧರ್ಮದ ಇವನ್ನ ಹೇಳಿದ್ರು ಅನ್ನೋಂಥ ಒಂದೇ ಒಂದು ಕಾರಣನ ಇಟ್ಕೊಂಡು, ಅದೇ ಸಂಪ್ರದಾಯನ ಇಟ್ಕೊಂಡು ಮಹಿಳೆ ಅನ್ನೋಂಥ ಕಾರಣಕ್ಕೋಸ್ಕರಾಗಿ ಬನ್ನಿ ಮಂಟಪದ ಕ ಪೂಜೆಯನ್ನು ಆಕೆ ಮಾಡಬಾರ್ದು, ಆ ಬನ್ನಿ ಮಂಟಪದ ಇದನ್ನು ಕಾರ್ಯಗಳನ್ನು ಆಕೆ ನೆರವೇರಿಸಬಾರ್ದು ಅಂತೇಳಿ ಇವತ್ತು ಬೇರೆಯವ್ರ ಕೈಲಿ ಮಾಡಿಸಿರುವಂಥದ್ದು ಏನಿದೆ, ಇದು ಸಂವಿಧಾನಕ್ಕೆ ಮಾಡುವಂಥ ಅಪಚಾರ ಮತ್ತು ಅವಮಾನ ಅನ್ನೋಂಥದ್ದನ್ನು ನಾ ಹೇಳ್ತೇವೆ. ಇದಕ್ಕೆ ನಾನು ನೇರವಾಗಿ ಕೂಡ ಜಿಲ್ಲಾಧಿಕಾರಿಗಳನ್ನ ನಾನು ನಿಮ್ಮ ಮುಖಾಂತರ ನಾನು ನಿಂದಿಸ್ತೇನೆ. ಯಾಕೆ ಅಂತಂದರೆ ಅವರು ಅದನ್ನು ನೋಡಬೇಕಿತ್ತು, ಸಂವಿಧಾನವನ್ನು ಜಾರಿ ಮಾಡಬೇಕಾಗಿರೋಂಥವ್ರು. ಸಂಪ್ರದಾಯಗಳು ನಾ ನೂರೆಂಟು ಹೇಳ್ಕೊಂಡು ಬರ್ತಿದ್ದಾವೆ. ಈಗ ಮೊನ್ನೆ ನಮ್ಮ ಬಾನು ಮುಸ್ತಾಫ ಸಂಬಂಧ ವಿಚಾರಕ್ಕೂ ಸಂಬಂಧಪಟ್ಟಂಗೆ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಸಾಕಷ್ಟು ಜನ ಸನಾತನ ಧರ್ಮನ ಒಪ್ಪುವಂಥವ್ರು ವಿರೋಧ ಮಾಡಿದ್ರು. ಆದರೆ ಇವತ್ತು ಸರ್ಕಾರ ಅದನ್ನು ಗಟ್ಟಿಯಾದಂಥ ತೀರ್ಮಾನನ ತಗಂಟು. ಹಂಗಿರುವಂಥ ಸಂದರ್ಭದಲ್ಲಿ ಒಂದು ತಾಲೂಕಿನಲ್ಲಿ ಈ ಥರದ ಒಂದು ಕಾರ್ಯಕ್ರಮನ ಇದು ಮಾಡುವಂಥ ಸಂದರ್ಭದಲ್ಲಿ ಜಾರಿ ಮಾಡುವಂಥದ್ರಲ್ಲಿ ಜಿಲ್ಲಾಡಳಿತ ಎಡವಿದೆ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿದೆ. ಸೊ ಇನ್ನು ಮುಂದೆ ಇದು ಈ ರೀತಿ ಆಗಬಾರ್ದು, ಇದನ್ನು ಕರೆಕ್ಟಾಗಿ ಕೂಡ ನಡೆಸ್ಕೊಂಡು ಹೋಗ್ಬೇಕು. ಹಂಗಿದ್ರೆ ನೀವು K A S I A S ಹೆಣ್ಮಕ್ಳು ಓದಬಾರ್ದು ಅಂತಂದ್ರೆ ನನಗೆ ಈಗ ಹೆಂಗೆ ಅನಿಸ್ತಾ ಇದೆ ಅಂತಂದರೆ ಪುನಃ ನಮ್ಮನ್ನು ಹಿಂದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಹೆಣ್ಮಕ್ಳು ಹಿಂದೆ ಹೇಳ್ತಿತ್ತಲ್ಲ, ಇವ್ರು ಶಾಸ್ತ್ರ ಹೇಳ್ತಿತ್ತಲ್ಲ, ಹೆಣ್ಮಗಳು ಓದಿ ಓದಿರೋಂಥ ಹೆಣ್ಮಗಳು ಊಟ ಬಡಿಸಿದ್ರೆ ಇವತ್ತು ಅದು ಹುಳ ಆಗ್ತದೆ, ಹಂಗಾಗಿ ಹೆಣ್ಮಕ್ಳು ಓದಬಾರ್ದು ಅಂತೇಳಿ ಏನೋ ಒಂದು ಧರ್ಮ ನಮ್ಮನ್ನು ನಿಂದಿಸ್ತಾ ಇತ್ತು. ಇವತ್ತು ಅದೇ ಧರ್ಮನ ಎತ್ತಿಡಿಯುವಂಥ ಕೆಲಸನ ಇವತ್ತು ಸಂವಿಧಾನದ ಭಾರತದಲ್ಲೂ ಕೂಡ ನನ್ನ ಆಗಿದೆ. ಸೊ ಇದಕ್ಕೆ ನಾವು ಧಿಕ್ಕಾರ ಹೇಳ್ತೇವೆ. ಇನ್ನು ಮುಂದೆ ಹಿಂಗೆ ಆಗ್ಲಾರ್ದಂಥ ಎಚ್ಚರನ ಇವತ್ತು ಸರ್ಕಾರ ಮತ್ತು ಇಲ್ಲಿನ ಜಿಲ್ಲಾಡಳಿತ ವಹಿಸಬೇಕು ಅಂತೇಳಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀವಿ ಸರ್.
ಜಿಲ್ಲಾಧಿಕಾರಿಗಳ ಮೂಲಕ ನಿನ್ನೆ ಎರಡನೇ ತಾರೀಕು ಇಡೀ ರಾಷ್ಟ್ರಾದ್ಯಂತ ಅದರಲ್ಲಿ ಬಹುಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ವಿಜಯದಶಮಿಯನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಎಲ್ಲ ಕಡೆ ಮಾಡಿದ್ದಾರೆ. ಈ ನಿಟ್ಟಲ್ಲಿ ಮುಜರಾಯಿ ದೇವಸ್ಥಾನಗಳು ಏನು ರಾಜ್ಯದಲ್ಲಿದೆ, ಅದು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಸಾವಿರದ ಮುನ್ನೂರು ಮುಜರಾಯಿ ದೇವಾಲಯಗಳಿದೆ. ನಾವುಗಳು ಈಗಾಗಲೇ ಪ್ರಗತಿಪರ ಸಂಘಟನೆಗಳು ಮತ್ತು ಅರಿವು ಭಾರತ ಮತ್ತು ಎಲ್ಲ ಚಳುವಳಿಗಳು ದೇವಸ್ಥಾನಗಳಲ್ಲಿ ಎಲ್ಲ ಜಾತಿ ಧರ್ಮದವರು ಪ್ರವೇಶ ಮಾಡ್ಬೋದು ಅಂತ ನಾವು ಒಂದು ಸ್ಟಿಕ್ಕರ್ ಎಲ್ಲ ಅಂಟಿಸಿದ್ದೀವಿ, ಜಿಲ್ಲಾಧಿಕಾರಿಗಳು ಸಹಕಾರ ಪಡೆದು. ಇವತ್ತು ಇದನ್ನು ನಮ್ಗೆ ಅರ್ಥ ಆಗಲಿಲ್ಲ. ಬಹಳ ಕಾಲದಿಂದನೇ ಇಲ್ಲಿ ಆ ವಿಜಯದಶಮಿ ದಿವಸ ಬನ್ನಿ ಮಂಟಪಕ್ಕೆ ಬನ್ನಿ ಮರದ ಪೂಜೆ ಮಾಡುವಂಥದ್ದು ತಹಸೀಲ್ದಾರ್ಗಳು ಅಥವಾ ಅವರು ಇಲ್ಲ ಅನ್ನೋದಾದರೆ ಎ ಸಿ ಅವರು ಅದಕ್ಕೆ ಪೂಜೆ ಮಾಡಿ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸುವಂಥ ಪದ್ಧತಿ ರೂಢಿಯಲ್ಲಿದೆ. ಆದರೆ ಇಲ್ಲಿ ಇವತ್ತು ಗೊತ್ತಾಗ್ತಾ ಇದೆ ನಮಗೆ, ಅವರು ಯಾರೇ ಮಹಿಳೆಯರಾಗಿರೋದ್ರಿಂದ ಮಹಿಳೆಯರಿಗೆ ಅವಕಾಶ ಇಲ್ಲ, ಪುರುಷರಿಂದನೇ ಪೂಜೆ ಮಾಡಿಸ್ಬೇಕು ಅನ್ನೋ ಒಂದು ಪದ್ಧತಿ ಇದೆ ಅಂತಂದುಬಿಟ್ಟು ನಿನ್ನೆ ಪ್ರಜಾವಾಣಿ ವರದಿಯಲ್ಲಿ ನಾವು ನೋಡಿದ್ವಿ. ಬಹಳ ಆಶ್ಚರ್ಯ ಅನಿಸ್ತು. ಇಂಥ ಪ್ರಗತಿಪರ ಜಿಲ್ಲೆ ಇಡೀ ರಾಜ್ಯಾದ್ಯಂತ ಯಾವುದೇ ಚಳುವಳಿಗಳು ಮತ್ತು ಅನ್ಯಾಯವನ್ನು ಪ್ರತಿಭಟಿಸುವಂಥದ್ರಲ್ಲಿ ನಮ್ಮ ಜಿಲ್ಲೆ ಮೊದಲ ಮೊದಲನೇ ಆಗಿ ಮೊದಲಿಂದನೂ ಅದು ಒಂದು ಹೆಸರಲ್ಲಿ ಬಂದಿದೆ. ಆಗ ಅನ್ಯಾಯನ ಸಹಿಸದೇ ಇರುವಂಥ ಜಿಲ್ಲೆ ನಮ್ಮದು. ಹೀಗಾಗಿ ಇದನ್ನು ಕಂಡ ತಕ್ಷಣವೇ ನಮಗೆ ಇಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿಯನ್ನು ಸಲ್ಲಿಸಿ, ಈ ರೀತಿ ಇಲ್ಲಿ ಕೋಲಾರದಲ್ಲಿ ಒಬ್ಬ ನಯನ ಅಂತ ತಹಸೀಲ್ದಾರ್ ಮೇಡಮ್ ಇದ್ದಾರೆ, ಅವರು ಏನಾದರೂ ಮನೆಯಲ್ಲಿ ಅದೇನೋ ಕೆಲವು ಕಾರ್ಯಗಳಿದ್ದ ಸಂದರ್ಭದಲ್ಲಿ ಎ ಸಿ ಅವರಿದ್ದಾರೆ, ಡಾಕ್ಟರ್ ಮೈತ್ರಿ ಮೇಡಮ್ ಅಂತಿದ್ದಾರೆ, ಇವರಿಗೆ ಅವಕಾಶ ಕೊಟ್ಟಿಲ್ಲ ಅಂತಂದಾಗ ಭಾಳ ದುಃಖ ಆಯಿತು. ಇವತ್ತು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಮುಳಬಾಗ್ಲಲ್ಲಿನೂ ಗೀತಾ ಮೇಡಮ್ಗೆ ಅವಕಾಶ ಕೊಟ್ಟಿಲ್ಲ, ಒಬ್ಬ ಸಾಮಾನ್ಯ ಎಸ್ ಡಿ ಎ ಅಲ್ಲಿ ಸುಬ್ರಹ್ಮಣ್ಯ ಅನ್ನೋ ಒಂದು ಪೂಜೆ ಮಾಡಿದ್ದಾನೆ ಅಂತ ಗೊತ್ತಾಯಿತು. ಇವೆಲ್ಲ ಕಂಡಾಗ ಈಗ ಒಂದು ರೂಢಿ ಪದ್ಧತಿ ಇವುಗಳೆಲ್ಲ ಅನ್ನೋ ಹಂಗಿದ್ದಿದ್ರೆ ಸತಿ ಸಹಗಮನ ಪದ್ಧತಿ ಆಗಿರೋ ಚಾಲ್ತಿಗೆ ಬರಬೇಕು ಅನಿಸುತ್ತೆ. ಮಹಿಳೆಗೆ ಏನು ಸ್ವಾತಂತ್ರ್ಯ ಇಲ್ಲ, ರೂಢಿ, ನಮ್ಮ ಸಂಪ್ರದಾಯ, ನಮ್ಮ ಪದ್ಧತಿ ಇವೆಲ್ಲ ಅನ್ನೋದಾದರೆ ಮಹಿಳೆಗೆ ವಿದ್ಯಾಭ್ಯಾಸನೂ ಬೇಕಿಲ್ಲ, ಸಾವಿತ್ರಿಬಾಯಿ ಫುಲೆ ಅವರು ಅಕ್ಷರ ಜ್ಞಾನ ಕೊಟ್ಟಂಥ ಅವರ ಇತಿಹಾಸವೂ ಬೇಕಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಮಹಿಳೆಗೆ ಸ ಎಲ್ಲ ಹಕ್ಕುಗಳನ್ನು ಕೊಟ್ಟಿದೆ, ಅದು ಅಗತ್ಯ ಇಲ್ಲ ಅನಿಸುತ್ತೆ. ಈ ದೇಶದಲ್ಲಿ ಒಬ್ಬ ಮನುಷ್ಯ ಮನುಷ್ಯನನ್ನು ಪ್ರೀತಿಸಲಿಲ್ಲ, ಮಹಿಳೆ ಎಲ್ಲ ಸರ್ವಪ್ರಥಮ ಅಂತಂದು ಎಲ್ಲ ಕ ಇದರಲ್ಲಿನೂ ಸಹ ನಾವು ಮಹಿಳೆಗೆ ಸ್ಥಾನಮಾನ ಕೊಡ್ತಾ ಇದ್ದೀವಿ. ಈಗ ಮೈಸೂರು ದಸರಾದಲ್ಲಿ ಚಾಮುಂಡೇಶ್ವರಿಗೆ ಪೂಜೆಗೆ ಮಾಡ್ತಾ ಇದ್ದಾರೆ. ಚಾಮುಂಡೇಶ್ವರಿ ಪೂಜೆ ಮಾಡುವಾಗ ಚಾಮುಂಡೇಶ್ವರಿಗೆ ನಾವು ಸ್ಥಾನಮಾನ ಕೊಟ್ಟಾಗ ಇಲ್ಲಿ ಮಹಿಳೆ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸುವಂಥ ಅವಕಾಶ ಕೊಟ್ಟಿಲ್ಲ ಅಂತಂದರೆ ನಿಜವಾಗ್ಲೂ ಇಲ್ಲಿ ಅಲ್ಲಿ ನಮ್ಮ ಮುಖ್ಯ ಕಾರ್ಯದರ್ಶಿಯವರು ಹೋಗಿ ಈ ಸಾರಿ ಇದರಲ್ಲಿ ದಸರಾ ಮೆರವಣಿಗೆ ಇದರಲ್ಲಿ ಪೂಜೆಯಲ್ಲಿ ಅದರಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿ ಕೊಟ್ಟ ಹಾಗೇನೆ ಈ ಪದ್ಧತಿಗಳು ಎಲ್ಲ ತಾಲೂಕಾದ್ಯಂತ ಎಲ್ಲ ಎಲ್ಲೆಲ್ಲಿ ಮುಜರಾಯಿ ದೇವಸ್ಥಾನಗಳಿದೆಯೋ ಆ ಪೂಜೆ ಕೈಂಕರ್ಯಗಳಲ್ಲಿ ಆ ಬನ್ನಿ ಮರದ ಪದ್ಧತಿ ಏನು ಇದೆಯೋ ಅದನ್ನು ಅಳಿಸ್ಬೇಕು, ತನಿಖೆ ಮಾಡಿಸ್ಬೇಕು.
ಏನು ಸರ್ಕ್ಯುಲರ್ ಇದೆ, ಆ ಸರ್ಕ್ಯುಲರನ್ನು ವಜಾ ಮಾಡಿಸೋದಕ್ಕೆ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಅದಕ್ಕಾಗಿ ಇವತ್ತೇನು ನಾನು ಭೀಮಸೇನೆ ಕರ್ನಾಟಕದ ವತಿಯಿಂದ ನಾನು ಇವತ್ತು ಮನವಿ ಸಲ್ಲಿಸೋದಕ್ಕೆ ಇಲ್ಲಿ ಜನವಾದಿ ಮಹಿಳಾ ಸಂಘಟನೆ, ಎಸ್ ಎಫ್ ಐ ಸಂಘಟನೆ ಮತ್ತು ಸಿ ಪಿ ಎಂ ಸಂಘಟನೆ ಮತ್ತು ದಲಿತ ಸಂಘಟನೆ ಹಿರಿಯ ಮುಖಂಡರು ನಮ್ಮ ವಿಜಯಕುಮಾರ್ ಅವರಾಗ್ಬೋದು, ಅಥವಾ ನಮ್ಮ ಜನವಾದಿ ಮಹಿಳಾ ಸಂಘಟನೆ ನಮ್ಮ ಗೀತಮ್ಮ ಆಗ್ಬೋದು, ನಮ್ಮ ಇವರೆಲ್ಲರನ್ನ ಒಳಗೊಂಡಂತೆ ಇವತ್ತು ಮನವಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಜಿಲ್ಲಾಧಿಕಾರಿಗಳ ಮೂಲಕನೇ ಯಾವ ಸರ್ಕ್ಯುಲರಲ್ಲಿ ಏನಿದೆ, ಏನು ತೊಂದರೆ ಆಗಿದೆ, ಯಾಕೆ ಮಹಿಳೆ ಪೂಜೆ ಮಾಡಬಾರ್ದು ಅಂತ ಯಾಕೆ ನಿರಾಕರಿಸ್ತಾ ಇದ್ದಾರೆ, ಇದನ್ನು ಸಮಗ್ರ ತನಿಖೆ ಮಾಡಿಸಿ ಈ ಸರ್ಕಾರದ ಮಟ್ಟಕ್ಕೆ ಹೋಗೋವರೆಗೂ ಇಲ್ಲಿ ಪ್ರಗತಿಪರ ಚಳುವಳಿಗಳನ್ನ ಎಲ್ಲ ಒಟ್ಟುಗೂಡಿಸ್ಕೊಂಡು ನಾವು ಮುಂದೆ ಚಳುವಳಿ ಮಾಡಿ ಈ ಇದಕ್ಕೊಂದು ತಿಲಾಂಜಲಿ ಹಾಡಲೇಬೇಕಾಗಿದೆ ಅಂತೇಳಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.